ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಬಂದ್ಬಿಡು, ಈ ಕಡೆ ಬಂದ್ಬಿಡು.
ನಿಮ್ಗೇನು ಗೊತ್ತಿದೆ ಯಾವ ರೋಡಲ್ಲಿ?
ಬಂದ್ಬಿಡು, ಈ ಕಡೆ ಬಂದ್ಬಿಡು.
ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿ ವಾಹನ ಚಾಲನೆ ಮಾಡುವವರಿಗೆ ಹಾಗೂ ಅಪ್ರಾಪ್ತ ವಯಸ್ಸಿನ ಮಕ್ಕಳ ಪೋಷಕರನ್ನ ಕರೆಸಿ ಸಂಚಾರ ನಿಯಮ ಉಲ್ಲಂಘಿಸಿದರೆ ಕಠಿಣ ಕ್ರಮಗಳ ಜರುಗಿಸುವುದಾಗಿ ಇಂದು ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸಿ ಎಚ್ಚರಿಕೆ ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಅಪ್ರಾಪ್ತ ಮಕ್ಕಳಿಗೆ ವಾಹನ ಕೊಟ್ಟಿದ್ದ ಪೋಷಕರನ್ನ ಎಸ್ಪಿ ಬುದ್ಧಿ ಹೇಳಿ ಕಠಿಣ ಕಾನೂನು ಕ್ರಮಗಳ ಬಗ್ಗೆ ಅರಿವು ಮೂಡಿಸಿ ಇನ್ನೊಮ್ಮೆ ಯಾವುದೇ ಕಾರಣಕ್ಕೂ ಅಪ್ರಾಪ್ತ ಮಕ್ಕಳಿಗೆ ವಾಹನ ನೀಡಬಾರದು ಎಂದಿದ್ದಾರೆ.
ನೋಡ್ಬೇಕಾ ಮೊಬೈಲ್? ಮಾಡ್ತಾರೆ, ಮಾಡ್ತಾರೆ. ಎಲ್ಲಾರ್ದು ಮೊಬೈಲ್ ಚೆಕ್ ಮಾಡ್ತೀನಿ, ವಿಡಿಯೋ ಸಿಗುತ್ತೆ 100% ನಿಮ್ ವಿಡಿಯೋ. ಇನ್ಸ್ಟಾಗ್ರಾಮ್ ಅಲ್ಲಿ ಸಿಗುತ್ತೆ, ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ತಾರ ಇವರು. ಇಲ್ಲಿ ಇದು ರೆಡ್ ಯಾರ್ದು ಇದೆ? ಡಿಯೋ, ರೆಡ್ ಡಿಯೋ ಯಾರ್ದು ಇದೆ?
ಡಿಯೋ ಯಾರ್ದು? ಡಿಯೋ ಗಾಡಿ ರೆಡ್ ಕಲರ್ದು.
ಅದೇ ಬ್ರೋ ಅಂಡ್ ಕಿಂಗ್. ಬೆಂಗಳೂರು ಹೋಗ್ತಾರೆ, ಹೆಲ್ಮೆಟ್ ಹಾಕ್ತೀರಾ? ಬೆಂಗಳೂರಲ್ಲಿ ಎಲ್ಲರೂ ಹಾಕ್ತಾರೆ, ನಮ್ಮಿಂದ ಹೋಗ್ತಾರೆ, ಹಾಕ್ತಾರೆ. ಆಮೇಲೆ ದೇವನಹಳ್ಳಿಯಿಂದ ಹೆಲ್ಮೆಟ್ ಹಾಕೊಂಡು ಹೋಗ್ತಾರೆ. ಚಿಕ್ಕಬಳ್ಳಾಪುರಲ್ಲಿ ಯಾಕೆ ಹಾಕಿಲ್ಲ? ಇಲ್ವಾ? ಆಕ್ಸಿಡೆಂಟ್ ಯಾವ್ದು ಜಾಗ ಆಗುತ್ತೆ, ಏನು ಹೇಳಕ್ಕೆ ಆಗಲ್ಲ. ಮಕ್ಕಳು ಗಾಡಿ ಕೊಡಬಾರ್ದು ದಯವಿಟ್ಟು. ಆ? ಸರಿ, ನಡ್ಕೊಂಡು ಹೋಗಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಆಟೋ ಅಲ್ಲಿ ಹೋಗಿ, ಹಿಂದೆ ಕೂತ್ಕೊಂಡು ಹೋಗಿ. ನೀವು ಗಾಡಿ ಡ್ರೈವ್ ಮಾಡಬಾರ್ದು. ಎಲ್ಲರೂ ಲೈಸೆನ್ಸ್ ತಗೊಳ್ಳಿ, ಆಮೇಲೆ ಗಾಡಿ ಡ್ರೈವ್ ಮಾಡಿ. ಎಷ್ಟು ಫೈನ್ ಇದೆ? ಎಷ್ಟು ಇದೆ ಹೇಳಿ? 25,000. ಜಾಸ್ತಿ ಇದೆನಾ?
ದುಡ್ಡಿದೆ ಅಷ್ಟು ದುಡ್ಡು ಮತ್ತೆ.
ನೋಡಿ, ನಾವು ಪ್ರತಿದಿನ ಫೈನ್ ಹಾಕ್ತಾ ಇದ್ದೀವಿ. 500 ತೋ ಯಾರು ಕೊಡ್ತಾ ಇಲ್ಲ ಹೆಲ್ಮೆಟ್ಗೆ. ಹೆಲ್ಮೆಟ್ಗೋಸ್ಕರ 500 ಫೈನ್ ಕೊಡೋಕ್ಕೆ ರೆಡಿ ಇಲ್ಲ. ನಿಮ್ಮ ಮೇಲೆ ತೋ 25,000 ಆಗುತ್ತೆ, ಆಮೇಲೆ ಕೇಸ್ ಆಗುತ್ತೆ, 25,000 ಫೈನ್ ಆಗುತ್ತೆ. ಆ? ಯಾರು ಮಾಡಬಾರ್ದು ಈ ತರ. ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಹೇಳ್ಬೇಕು, ಪೊಲೀಸ್ ಈ ತರ ಮಾಡ್ತಾ ಇದಾರೆ, ಯಾರು ಹೋಗ್ಬಾರ್ದು ಗಾಡಿಯಲ್ಲಿ. ಆ?
ಏನ್ ಮಾಡ್ಬೇಕು ಈಗ? ಫೈನ್ ಕೊಟ್ಟು ಹೋಗ್ತೀರಾ? ಹಾ, ಫೈನ್ ಕೊಡಿ ಹೋಗಿ. ಹಾ.
ಇನ್ನು ಬೆಂಗಳೂರಿನಲ್ಲಿ ಹೋದರೆ ಹೆಲ್ಮೆಟ್ ಧರಿಸುತ್ತೀರಾ, ಆದರೆ ಚಿಕ್ಕಬಳ್ಳಾಪುರದಲ್ಲಿ ಹೆಲ್ಮೆಟ್ ಧರಿಸಲು ಉದಾಸೀನತೆ ಏಕೆ? ಸಂಚಾರಿ ನಿಯಮಗಳು ಎಲ್ಲ ಕಡೆ ಅನ್ವಯಿಸುತ್ತದೆ ಎಂದು ವಾಹನ ಸವಾರರಿಗೆ ಬುದ್ಧಿ ಹೇಳಿದರು.
ಎಲ್ಲ ನಿಮಗೆ ನಿಮ್ಮ ಅದಕ್ಕೆ ಅದಕ್ಕೆ ಹೇಳ್ತದಲ್ವಾ, ಇವೆಲ್ಲ ಕೂಡ ನೀವು ಮಾಡೋ ಮಿಸ್ಟೇಕ್ಗಳು ನಿಮ್ಮ ತಂದೆ ಮೇಲೆ ಹೋಗುತ್ತೆ, ನಿಮ್ಮ ತಾಯಿ ಮೇಲೆ ಹೋಗುತ್ತೆ, ನಿಮ್ಮ ಪೇರೆಂಟ್ಸ್ ಮೇಲೆ ಹೋಗುತ್ತೆ. ಮತ್ತು ನಿಮಗೆ ಗಾಡಿ ಓಡಿಸೋ ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ವಲ್ಲ. ಯಾಕೆ ಕಾನೂನಲ್ಲಿ DL ಮಾಡಿಸ್ಬೇಕಂತ ನಿಮಗೆ DL ಅಂದರೆ ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡ್ಬೇಕಾದ್ರೆ DL ಇಲ್ಲ ಅಂದರೆ ಹೇಗೆ? ಗಾಡಿ ಇನ್ಶೂರೆನ್ಸ್ ಇಲ್ಲ. ನಾಳೆ ಸತ್ತವನು ಕ್ಲೇಮ್ ಮಾಡ್ತಾನೆ, ನಿಮ್ಮೇ ಕ್ಲೇಮ್ ಮಾಡ್ತಾನೆ. 10 ಲಕ್ಷ, 20 ಲಕ್ಷ, 30 ಲಕ್ಷ ಕ್ಲೇಮ್ ಮಾಡ್ತಾನೆ. ದುಡ್ಡು ಯಾರು ಕೊಡ್ತಾರೆ? ಯಾರು ಬರ್ಡನ್ ಆಗುತ್ತೆ ಅದೆಲ್ಲ? ಯಾರು ಬರ್ಡನ್ ಆಗೋದು? ನಿಮಗೂ ಬರ್ಡನ್ ಆಗುತ್ತೆ, ನಿಮ್ಮ ತಂದೆ ತಾಯಿ, ನಿಮ್ಮ ತಂದೆಗೂ ಬರ್ಡನ್ ಆಗುತ್ತೆ. ಹಾಂ, ಏನು ಅದೇ ರನ್ನಿಂಗು ಗೊತ್ತಾಯ್ತಲ್ಲ? ನಿಮ್ದು DL ಇದೆಯಾ? ನಿಮ್ಗೇನು ಓಡಿಸಿ ಗೊತ್ತಿಲ್ಲ, ನಿಮಗೆಲ್ಲ ಗೊತ್ತಿದಲ್ವಾ? ಗಾಡಿ ಓಡಿಸ್ಬೇಕಾದ್ರೆ ಏನು ಬೇಕು? DL ಇದೆ ನಿಮಗೆ? DL ಇಲ್ಲ ಅಂದ್ರೆ ಗಾಡಿ ಓಡಿಸಿ ಏನಾಗ್ತದೆ? ಯಾರು ಕೇಸ್ ಆಗ್ತದೆ ಹೇಳು? ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ತಂದೆ ಮೇಲೆ ಕೇಸ್ ಆಗುತ್ತೆ. ಕೇಸ್ ಹಾಕಿದ್ರೆ ಕೋರ್ಟ್ಗೆ ಹೋಗ್ಬೇಕು. ಕೋರ್ಟ್ಗೆ ಹೋಯ್ತು ಅಂದ್ರೆ ನಿಮ್ಮ ಹೆಸರು ಎಂಟ್ರಿ ಆಗ್ತದೆ. ಒಂದ್ಸರಿ ಪೊಲೀಸ್ ಎಂಟ್ರಿ ಆಯ್ತು ಅಂದ್ರೆ ನಿಮ್ಮನ್ನ ನಾಳೆ ಯಾವ ಜಾಬ್ ಕೊಡಲ್ಲ. ನಾನು ಯಾವುದೋ ಪ್ರೈವೇಟ್ ಕಂಪ್ನಿಗೆ ಹೋಯ್ತು ಅಂದ್ರೂ ಕೂಡ, ಯಾವುದೇ ಪ್ರೈವೇಟ್ ಫ್ಯಾಕ್ಟ್ರಿಗೆ ಹೋಗ್ಬೋದು, ಬೇರೆ ಎಲ್ಲ ಹೋದ್ರು ಕೂಡ ನಿಮಗೆ ಜಾಬ್ ಕೊಡಲ್ಲ. ಪೊಲೀಸ್ ವೆರಿಫಿಕೇಶನ್ ಕೇಳ್ತಾರೆ. ಅವಾಗ ಏನಂತ ಪೊಲೀಸ್ ವೆರಿಫಿಕೇಶನ್ ಕೇಳಿದಾಗ ಏನಾಗುತ್ತೆ? ಇವ್ರದ್ದು ಕೇಸ್ ಇದೆ ಪೊಲೀಸ್ ವೆರಿಫಿಕೇಶನ್ ಅಲ್ಲಿ ಅಂತೇಳಿ ಹೋಲ್ಡ್ ಮಾಡ್ತಾರೆ. ನಾನು ನೀವು ಯಾವುದೋ ಒಂದು ಹೋಮ್ ಗಾರ್ಡ್ಗೆ ಹೋಗಿ, ಪ್ರೈವೇಟ್ ಫ್ಯಾಕ್ಟ್ರಿಗೆ ಹೋಗಿ, ಎಲ್ಲೇ ಹೋದ್ರು ಕೂಡ ಪೊಲೀಸ್ ವೆರಿಫಿಕೇಶನ್ ಕೇಳ್ತಾರೆ. ಪೊಲೀಸ್ ವೆರಿಫಿಕೇಶನ್ ಹೋದ್ರೆ ನಿಮ್ಮ ಕ್ರಿಮಿನಲ್ ಚಾರ್ಜ್ ಏನಾದ್ರು ಇತ್ತು ಅಂದ್ರೆ ಯಾವುದೂ ಕೂಡ ಕೊಡಲ್ಲ. ಒಂದಾ? ಆಮೇಲೆ ನಿಮ್ಮ ಗಾಡಿ ಓಡಿಸಿದ್ರೆ ಹೆಚ್ಚು ಕಮ್ಮಿ ಏನಾದ್ರು ಆಯ್ತು ಅಂದ್ರೆ ಇನ್ಸೂರೆನ್ಸ್ ನಾಳೆ.
ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಎಸ್ಪಿ ಕುಶಾಲ್ ಚೌಕ್ಸೆ ಮಾತನಾಡಿ, ಅಪ್ರಾಪ್ತ ವಯಸ್ಸಿನ ವಾಹನ ಚಾಲಕರ ನಿಯಂತ್ರಣ ಬಗ್ಗೆ ಸ್ಪೆಷಲ್ ಡ್ರೈವ್ ಮುಖಾಂತರ ಸಂಚಾರಿ ಪೊಲೀಸರು ಕಾರ್ಯಾಚರಣೆ ನಡೆಸುತ್ತಿದ್ದು, ಇಲ್ಲಿಯವರೆಗೆ ಚಿಕ್ಕಬಳ್ಳಾಪುರದಲ್ಲಿ 40 ಹಾಗೂ ಬಾಗೇಪಲ್ಲಿಯಲ್ಲಿ 22 ವಾಹನಗಳು ವಶಕ್ಕೆ ತೆಗೆದುಕೊಂಡಿದ್ದು, ಇಂದು ಅವರ ಪೋಷಕರನ್ನ ಕರೆಸಿ ಕಠಿಣ ಕ್ರಮಗಳ ಬಗ್ಗೆ ಅರಿವು ಮೂಡಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ನಾವು ಒಂದು ಸ್ಪೆಷಲ್ ಡ್ರೈವ್ ಮಾಡ್ತಾ ಇದ್ದೀವಿ. ಬೇಸಿಕ್ಲಿ ಬಿಲೋ 18 ಮೈನರ್ ಹುಡುಗರು ಯಾರು ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಅವರ ಮೇಲೆ ಕ್ರಮ ತಗೊಳ್ತಾ ಇದ್ದೀವಿ. ಯಾಕೆ ನಾವು ನೋಡ್ತಾ ಇದ್ದೀವಿ, ನಮ್ಮ ಡಿಸ್ಟಿಕಲ್ಲಿ ಸುಮಾರು ದಿನದಿಂದ ಆಕ್ಸಿಡೆಂಟ್ಸ್ ಸ್ವಲ್ಪ ಜಾಸ್ತಿ ಆಗಿದೆ. ಮತ್ತು ಟೂ ವೀಲರ್ಸ್ದು ಆಕ್ಸಿಡೆಂಟ್, ಮತ್ತು ಯಾರು ಬಿಲೋ 18 ಮಕ್ಕಳು ಗಾಡಿ ಡ್ರೈವ್ ಮಾಡ್ತಾರೆ, ಅವರು ಕೂಡ ವಿಕ್ಟಿಮ್ ಆಗಿದ್ದಾರೆ ಆಕ್ಸಿಡೆಂಟ್ಸಲ್ಲಿ. ಸೊ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಪ್ರಕಾರ ಏನು ಕಾನೂನಿದೆ ಅಂದರೆ 25,000ದು ಫೈನ್ ಆಗುತ್ತೆ, 3 ವರ್ಷ ಶಿಕ್ಷೆ ಇದೆ. ಯಾವುದು ಆಕ್ಸಿಡೆಂಟ್ ವಗೇರ ಆಗುತ್ತೆ, ತಂದೆ ತಾಯಿ ಮೇಲೆ, ಓನರ್ ಮೇಲೆ ಕೇಸ್ ಆಗಬೇಕು, ಮತ್ತು ಗಾಡಿ ಸೀಸ್ ಆಗಬೇಕು, ಲೈಸೆನ್ಸ್ ಕ್ಯಾನ್ಸಲ್ ಆಗಬೇಕು. ಈ ಥರದ್ದು ಎಲ್ಲ ಕಂಡೀಷನ್ಸ್ ಇದೆ ಮೋಟಾರ್ ವೆಹಿಕಲ್ ಆ್ಯಕ್ಟಲ್ಲಿ. ಆ ವಿಚಾರ ಬಗ್ಗೆ ನಾವು ಎಲ್ಲ ಮಕ್ಕಳಿಗೆ ಈಗ ಅರೌಂಡ್ 40 ವೆಹಿಕಲ್ಸ್ ನಾವು ಚಿಕ್ಕಬಳ್ಳಾಪುರಲ್ಲಿ, 22 ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ ನಾವು ಸೀಸ್ ಮಾಡಿ ಪೇರೆಂಟ್ಸ್ಗೆ ಕರೆದು ಮತ್ತು ಮಕ್ಕಳು ಗಾಡಿ ಯಾರು ಡ್ರೈವ್ ಮಾಡ್ತಾ ಇದ್ದಾರೆ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕಾನೂನು ವಿಚಾರ ಬಗ್ಗೆ ಅವರಿಗೆ ಅರಿವು ಕೊಟ್ಟಿದ್ದೀವಿ ಸ್ವಲ್ಪ.
ಈ ಸ್ಪೆಷಲ್ ಡ್ರೈವ್ಗೆ ಕಂಟಿನ್ಯೂ ಮಾಡ್ತೀವಿ ಮತ್ತು ಇನ್ಶೂರ್ ಮಾಡ್ತೀವಿ ಕಿ ಇನ್ ಫ್ಯೂಚರ್ ನಮ್ಮಲ್ಲಿ ಯಾರ ಹತ್ರ ಲೈಸೆನ್ಸ್ ಇಲ್ಲ ಮತ್ತು ಯಾರ್ದು ಏಜ್ ಇಲ್ಲ, ಮೈನರ್ ಇದ್ದಾರೆ, ಇನ್ಶೂರ್ ಮಾಡ್ತೀವಿ ಕಿ ಅವರು ಗಾಡಿ ಡ್ರೈವ್ ಮಾಡಬಾರ್ದು ನಮ್ಮ ಡಿಸ್ಟ್ರಿಕ್ಟಲ್ಲಿ.
ಇದುವರೆಗೂ ಎಷ್ಟು ಗಾಡಿಗಳ?
19 ವೆಹಿಕಲ್ಸ್ ಮಾಡಿದ್ದೀವಿ ಇವತ್ತು ನಾವು. 40 ವೆಹಿಕಲ್ಸ್ ಚಿಕ್ಕಬಳ್ಳಾಪುರಲ್ಲಿ, 22 ವೆಹಿಕಲ್ಸ್ ಬಾಗೇಪಲ್ಲಿಯಲ್ಲಿ, ಈ ಥರ ಮಾಡಿದ್ದೀವಿ. ಬೇರೆ ತಾಲೂಕಲ್ಲಿ ಕೂಡ ಕ್ರಮ ತಗೊಳ್ತಾ ಇದ್ದಾರೆ, ಇದನ್ನು ಕಂಟಿನ್ಯೂ ಮಾಡ್ತೀವಿ ನಾವು.
ಸರ್, ಪೋಷಕರಿಗೆ ಏನು ಹೇಳ್ತೀರಾ ಸರ್, ಈ ರೀತಿ ಪೋಷಕರನ್ನ ಅವ್ರನ್ನ?
ಅವರು ಒಪ್ಕೊಳ್ತಾ ಇದ್ದಾರೆ. ನೋಡಿ, ನಾವು ಅವರಿಗೆ ತಿಳಿಸಿದ್ದೀವಿ, ನೋಡಿ ಹೆಲ್ಮೆಟ್ ವಗೇರದು ಫೈನ್ ₹500 ಇದೆ, ಬಟ್ ಈ ಥರ ಮೈನರ್ ಗಾಡಿ ಡ್ರೈವ್ ಮಾಡ್ತಾ ಇದ್ದಾರೆ, ಸೊ ಪೋಷಕರ ಮೇಲೆ ಕೇಸ್ ಆಗುತ್ತೆ, 25,000ದು ಫೈನ್ ಇದೆಯಾ. ಈ ಥರ ಯಾವಾಗ ನಾವು ಅವ್ರಿಗೆ ಇಲ್ಲ ಕಂಡೀಷನ್ಸ್ ತಿಳಿಸಿದ್ದೀವಿ, ಏನೇನು ಶಿಕ್ಷೆ ಇದೆ ಅದು ಎಲ್ಲ ತಿಳಿಸಿದ್ದೀವಿ. ಅವರು ಕೂಡ ಎಲ್ಲರೂ ಒಪ್ಕೊಳ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ರೀಸನ್ಸ್ ಹೇಳ್ತಾ ಇದ್ದಾರೆ. ಬಟ್ ನಾವು ಹೇಳಿದ್ದೀವಿ ಕಿ ಯಾವುದು ರೀಸನ್ಗೆ ಕೊಡಬಾರ್ದು ಮಕ್ಕಳಿಗೆ ಗಾಡಿ. ಮತ್ತು ಅವ್ರ ಹತ್ರ ಯಾವಾಗ ಲೈಸೆನ್ಸ್ ಆಗುತ್ತೆ, ಓನ್ಲಿ ಲೈಸೆನ್ಸ್ ಆದಮೇಲೆ ಅವ್ರಿಗೆ ಗಾಡಿ ಅಲೌ ಮಾಡಿ.
ಅಪ್ರಾಪ್ತರಿಗೆ ಯಾವುದೇ ಕಾರಣಕ್ಕೂ ವಾಹನ ನೀಡಬಾರದು. ಇನ್ನು ಇದೇ ರೀತಿ ಮುಂದುವರೆದರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಇವತ್ತು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಬಟ್ ನೆಕ್ಸ್ಟ್ ವೀಕಿಂದ ನಾವು ಇನ್ಶೂರ್ ಮಾಡ್ತೀವಿ. ಆಲ್ರೆಡಿ ಎಲ್ಲ ಸ್ಕೂಲ್ ಕಾಲೇಜಸ್ಗೆ ಸಿನ್ಸ್ ಎಲ್ಲ ಮಕ್ಕಳು ಸುಮಾರು ಜನ ಬೈಕ್ಸಿಂದ, ಮೋಟರ್ ಸೈಕಲಿಂದ, ಸ್ಕೂಟಿಯಿಂದ ಸ್ಕೂಲ್ ಕಾಲೇಜಸ್ಗೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆ ಎಲ್ಲರಿಗೆ ನಾವು ಒಂದು ಸರ್ಕ್ಯುಲರ್ ಕೊಟ್ಟಿದ್ದೀವಿ ಕಿ ಮೋಟಾರ್ ವೆಹಿಕಲ್ ಆ್ಯಕ್ಟ್ ಕಾನೂನು ಪ್ರಕಾರ ಮಕ್ಕಳಿಗೆ ಗಾಡಿ ಅಲೌಡ್ ಇಲ್ಲ. ಈ ಕಾರಣ ಬಗ್ಗೆ ನಿಮ್ಮ ಕ್ಯಾಂಪಸಲ್ಲಿ ಯಾವುದು ಥರದ್ದು ಈ ಥರದ್ದು ಗಾಡಿ ಅಲೌ ಮಾಡಬಾರ್ದು, ಎಲ್ಲರಿಗೆ ತಿಳಿಸಿದ್ದೀವಿ. ಈಗ ಈ ಅವೇರ್ನೆಸ್ ಕೂಡ ನಡ್ತಾ ಇದೆ, ಸೋಷಿಯಲ್ ಮೀಡಿಯಾ ಮುಖಾಂತರ ಕೂಡ ನಡ್ತಾ ಇದೆ. ಸೊ ನೆಕ್ಸ್ಟ್ ವೀಕಿಂದ ನಾವು ಯಾರು ಈ ಥರ ಸಿಗ್ತಾರ ನಮಗೆ, ಅವ್ರ ಮೇಲೆ ನಾವು ಕಡ್ಡಾಯವಾಗಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ಇದಲ್ಲದೆ ಹೆಲ್ಮೆಟ್ ಇಲ್ಲದೆ, ಲೈಸೆನ್ಸ್ ಇಲ್ಲದೆ ಚಾಲನೆ ಹಾಗೂ ಸಂಚಾರಿ ನಿಯಮಗಳನ್ನು ಪಾಲಿಸದೆ ವಾಹನ ಚಲಾಯಿಸುವವರ ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಸಂಚಾರಿ ನಿಯಮಗಳನ್ನು ಪಾಲಿಸಬೇಕೆಂದು ಹೇಳಿದರು.
ಆಲ್ರೆಡಿ 3 ಕೇಸಸ್ ರಿಜಿಸ್ಟರ್ ಮಾಡಿದ್ದೀವಿ ಮೊದಲೇ. ಆಮೇಲೆ ಆ 3 ಕೇಸ್ ಸಿಂಗಲ್ ಸಿಂಗಲ್ ಕೇಸ್ ಆಯಿತು, ಅಂದರೆ ಅದನ್ನು ಸಿಂಗಲ್ ಸಿಂಗಲ್ ಗಾಡಿ ಇದ್ದು ನಾವು ಕೇಸ್ ಮಾಡಿದ್ದೀವಿ. ಆಮೇಲೆ ನಾವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು, ಈ ಕಾರಣ ಬಗ್ಗೆ ಎಲ್ಲರಿಗೆ ಸೇರಿ ಫಸ್ಟ್ ಸೀಸ್ ಮಾಡಬೇಕು ಮ್ಯಾಕ್ಸಿಮಮ್ ವೆಹಿಕಲ್ಸ್, ಆಮೇಲೆ ಎಲ್ಲರಿಗೆ ಸೇರಿ ಈ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಈ ಥರ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಕೇಸ್ ಮೊದಲೇ ಕೂಡ ಆಗಿದೆ, ಬಟ್ ಈಗ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಆಮೇಲೆ ಕೂಡ ಏನು ಚೇಂಜ್ ಆಗಲ್ಲ, ಸೊ ಡೆಫಿನೆಟ್ಲಿ ಕೇಸ್ ಮತ್ತೆ ಸ್ಟಾರ್ಟ್ ಮಾಡ್ತೀವಿ.
DL ಇಲ್ಲ ಅಂದ್ರೆ ಏಜ್ ನಿಮ್ಗೇನು ಗೊತ್ತಿದೆ ಯಾವ ರೋಡಲ್ಲಿ?
ವಿಡಿಯೋಸ್ ಹಾಕ್ತಾ ಇದ್ದೀವಿ.
ಬಂದ್ಬಿಡ, ಈ ಕಡೆ ಬಂದ್ಬಿಡಿ.
ಮುಂದೆ.